ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರ್ಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮ್ಮ ಮುಂದಿನ ದಿನಗಳು ಹೇಗಿರ್ತವೆ ಅಂದರೆ ಈ ಸಮಯದ ಎನರ್ಜಿ ಪ್ರಕಾರ ನಿಮ್ಮ ಒಂದು ಮನಸ್ಥಿತಿಗೆ ತಕ್ಕ ಹಾಗೆ ಯಾವ ರೀತಿ ಸಹಾಯ ನಿಮಗೆ ಸಿಗ್ತಾ ಇದೆ, ಹಾಗೆ ಸಿಕ್ಕಿದೆ ಅದರ ಬಗ್ಗೆ ಇವತ್ತಿನ ರೀಡಿಂಗಲ್ಲಿ ನಿಮಗೆ ಯಾವೆಲ್ಲ ರೀತಿಯ ಒಂದು ಆಶೀರ್ವಾದಗಳು ಸಿಗ್ತವೆ, ಹಾಗೆ ಕೆಲವು ಪರಿಹಾರಗಳು ಸಿಗ್ತವೆ, ಹಾಗೆ ಕೆಲವು ಮುನ್ಸೂಚನೆಗಳು ಸಿಗ್ತವೆ. ಹಾಗೆ ಸ್ನೇಹಿತರೆ, ಇದು ಎಂದಿನಂತೆ ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ, ಟೈಮ್ಲೆಸ್ ರೀಡಿಂಗ್ ಕೂಡ ಆಗಿರುತ್ತೆ, ಹಾಗೆ ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿ ಪ್ರಕಾರ ನೀವು ಈ ರೀಡಿಂಗ್ನ ನೋಡ್ತಾ ಹೋಗ್ತೀರಾ ಖಂಡಿತವಾಗಿ ಅದಕ್ಕೆ ಕನೆಕ್ಟ್ ಆಗ್ತಾ ಹೋಗ್ತೀರಾ. ಹಾಗಾದರೆ ಮೊದಲನೇದಾಗಿ ಇಲ್ಲಿ ಬಾಬಾ ನಿಮಗೆ ಒಂದು ಮೆಸೇಜನ್ನು ಕೊಡ್ತಿದ್ದಾರೆ. ಅಂದರೆ ಯಾವ ವ್ಯಕ್ತಿಯಿಂದ ನೀವು ಒಂದು ಸಹಾಯವನ್ನು ನಿರೀಕ್ಷೆ ಮಾಡಿದರೂ ಆ ವ್ಯಕ್ತಿಯಿಂದ ನಿಮಗೆ ಸಹಾಯ ಸಿಗುತ್ತೆ. ಹಾಗೆ ಇಲ್ಲಿ ನೀವು ಬಯಸದೇ ಇದ್ದರೂ ಕೂಡ ಕೆಲವರಿಂದ ನಿಮಗೆ ಸಹಾಯ ಸಿಗ್ತಾ ಇದೆ, ಒಂದು ಭರವಸೆ ಸಿಗ್ತಾ ಇದೆ. ಅಂದರೆ ನಾನು ನಿನ್ನ ಜೊತೆಗೆ ಇದ್ದೀನಿ ಅನ್ನೋ ರೀತಿಲಿ ಒಂದು ಸ್ಪಂದನೆ ಸಿಗ್ತಾ ಇದೆ. ಒಟ್ಟಾರೆಯಾಗಿ ಈ ಸಮಯ ನಿಮಗೆ ಎಲ್ಲೋ ಒಂದು ರೀತಿಲಿ ವಿಶ್ವಾಸ ಮೂಡ್ತಾ ಇದೆ. ಮುಂದೆ ನನಗೆ ಎಲ್ಲ ಒಳ್ಳೆಯದೇ ಆಗತ್ತೆ, ಒಳ್ಳೆಯ ರೀತಿಯಲ್ಲಿ ನನ್ನ ಜೀವನ ಒಂದು ಉತ್ತಮವಾದ ನಾನು ಬಯಸಿದ ರೀತಿಯಲ್ಲಿ ನನಗೆ ಕೆಲಸ ಆಗಿರ್ಬೋದು, ಒಂದು ಉತ್ತಮ ಜೀವನ ಆಗಿರ್ಬೋದು, ಒಟ್ಟಾರೆಯಾಗಿ ನನಗೆ ಎಲ್ಲ ರೀತಿಯಲ್ಲೂ ಒಂದು ಒಳ್ಳೆಯದಾಗತ್ತೆ ಅನ್ನುವ ಭರವಸೆ ನಿಮ್ಮಲ್ಲಿದೆ. ಹಾಗಾಗಿ ಈಗ ತುಂಬ ಚಿಂತೆ ಮಾಡ್ತಾ ಇಲ್ಲ ನೀವು. ಅಂದರೆ ತುಂಬ ಹಿಂದೆ ಬಹಳ ಚಿಂತೆ ಮಾಡ್ತಾಯಿದ್ರಿ, ಯಾವಾಗಲೂ ಚಿಂತೆಯಲ್ಲೇ ಮುಳುಗ್ತಿದ್ರಿ. ಆದರೆ ಈ ಸಮಯದಲ್ಲಿ ತುಂಬ ಒಂದು ದೃಢವಾದ ವಿಶ್ವಾಸ ಇದೆ, ನನ್ನ ಗುರು ನನ್ನ ಜೊತೆಗಿದ್ದಾರೆ, ನನ್ನ ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳತ್ತ ನಾನು ಸಾಕ್ತಾ ಇರೋದ್ರಿಂದ ಅವೆಲ್ಲ ಒಂದು ರೀತಿಯಲ್ಲಿ ನನಗೆ ಬಲ ತುಂಬ್ತಾ ಇದ್ದಾವೆ ಅನ್ನೋ ರೀತಿಲಿ ಅಲ್ಲಿ ಒಂದು ಆತ್ಮವಿಶ್ವಾಸ ಹೆಚ್ಚಿದೆ. ಹಾಗಾಗಿ ಇದೇ ಆತ್ಮವಿಶ್ವಾಸದಿಂದ ನೀವು ಮುಂದುವರೆದ್ರೆ ಖಂಡಿತವಾಗಿಯೂ ನೀವು ಕುಗ್ಗೋದಿಲ್ಲ, ದುರ್ಬಲತೆಗೆ ಜಾರೋದಿಲ್ಲ, ಹಾಗೆ ನಕಾರಾತ್ಮಕತೆಯ ಯಾವುದೇ ರೀತಿಯ ಒಂದು ಪ್ರಭಾವ ನಿಮ್ಮ ಮೇಲೆ ಬೀರೋದಿಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರಿಸಲ್ಟ್ ಆಗ್ತದೆ. ಒಟ್ಟಾರೆಯಾಗಿ ನೀವು ಎಷ್ಟು ದೃಢ ವಿಶ್ವಾಸದಿಂದ ಬರುವ ಸಮಸ್ಯೆಗಳನ್ನಾಗಿರ್ಬೋದು, ಸವಾಲುಗಳನ್ನಾಗಿರ್ಬೋದು ಎದುರಿಸ್ತಾ ಹೋಗ್ತೀರೋ ಅಷ್ಟೇ ನೀವು ಗಟ್ಟಿಗರಾಗ್ತೀರಾ. ಹಾಗೆ ನಿಮ್ಮ ಜೀವನದಲ್ಲಿ ಹೊಸದೊಂದು ದಾರಿ ತೆರೆದುಕೊಳ್ಳುತ್ತೆ. ಯಾಕಂದರೆ ಈ ಸಮಯದಲ್ಲಿ ನಿಮಗೆ ಗುರುವಿನ ಬಲ ಇದೆ, ಹಾಗೆ ದೈವಶಕ್ತಿಗಳ ಆಶೀರ್ವಾದ ಕೂಡ ಈ ಸಮಯದಲ್ಲಿ ಇದೆ. ಅದರಲ್ಲೂ ಎಲ್ಲದಕ್ಕಿಂತ ಮುಖ್ಯವಾಗಿ ಕರ್ಮ ನಿಮ್ಮ ಪರವಾಗಿ ನಿಂತಿದೆ. ಯಾಕಂದರೆ ಈ ಸಮಯದ ನಿಮ್ಮ ಒಂದು ಒಳ್ಳೆಯ ಉದ್ದೇಶದ ಕರ್ಮ ನಿಮ್ಮನ್ನು ಬೆಂಬಿಡದೆ ಒಳ್ಳೆಯ ರೀತಿಯಲ್ಲಿ ಸಹಾಯ ಮಾಡಲಿಕ್ಕೆ ನಿಂತಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರಿಸಲ್ಟ್ ಆಗ್ತಾ ಇದೆ. ನಿಮ್ಮ ಜೀವನದಲ್ಲಿ ಒಂದು ತಿರುವಿನೊಂದಿಗೆ ಬಂದ ವ್ಯಕ್ತಿಯಿಂದ ನಿಮಗೆ ಸಮಾಧಾನ ಸಿಕ್ಕಿದೆ. ಅಂದರೆ ಎಲ್ಲೋ ಒಂದು ರೀತಿಯಲ್ಲಿ ಭರವಸೆ ಮೂಡಿದೆ. ಹಾಗೆ ಅವರ ಜೊತೆ ಪ್ರಯಾಣ ಕೂಡ ಮಾಡಿದರೆ, ಹಾಗೆ ಈಗ ಮುಂದಿನ ದಿನಗಳಲ್ಲಿ ಅವರ ಜೊತೆ ಪ್ರಯಾಣ ಕೂಡ ಮಾಡಲಿದ್ದೀರಾ ಅನ್ನೋ ರೀತಿಲಿ ವಿಚಾರ ರೆಸಲ್ಟ್ ಆಗ್ತದೆ. ಒಟ್ಟಾರೆಯಾಗಿ ಆ ವ್ಯಕ್ತಿಯಿಂದ ಉಡುಗೊರೆನೂ ಸಿಕ್ಕಿದೆ, ಹಾಗೆ ನೀವು ಕೂಡ ಕೊಟ್ಟಿದ್ದೀರಾ. ಒಟ್ಟಾರೆಯಾಗಿ ಪರಸ್ಪರ ನೀವು ಒಬ್ರಿಗೊಬ್ರು ಸಹಕಾರವಾಗಿ ಸ್ಪಂದಿಸ್ತಾ ಇದ್ದೀರಾ ಅನ್ನೋ ರೀತಿಲಿ ವಿಚಾರ ರಿಸಲ್ಟ್ ಆಗ್ತದೆ. ಒಟ್ಟಾರೆಯಾಗಿ ಜೀವನದಲ್ಲಿ ಎಲ್ಲವನ್ನ ಕಳ್ಕೊಂಡಿದ್ರೆ, ಆದರೆ ಒಂದು ಆಸರೆ ಬಂದು ನಿಮ್ಮನ್ನು ಕೈ ಹಿಡಿದಿದೆ. ಇದೇ ನಿಮ್ಮ ಮುಂದಿನ ಜೀವನಕ್ಕೆ ಒಂದು ತಿರುವನ್ನು ತಂದುಕೊಡುತ್ತೆ. ಅದೇ ಭರವಸೆಯೊಂದಿಗೆ ನೀವು ಗುರುವಿನಲ್ಲಿ ಶರಣಾಗಿ ಮುಂದುವರಿತಾ ಇದ್ದೀರಾ. ನಿಮ್ಮ ಪ್ರಯಾಣ ಸುಖಕರವಾಗಿರುತ್ತೆ. ಹಾಗೆ ಗುರುವಿನಲ್ಲಿ ನಿಮ್ಮ ದೃಢ ವಿಶ್ವಾಸ ನಿಮ್ಮನ್ನು ಒಂದು ಒಳ್ಳೆಯ ದಡ ಖಂಡಿತವಾಗಿಯೂ ಸೇರಿಸುತ್ತೆ. ಅದರ ಜೊತೆ ನಿಮ್ಮಲ್ಲಿರುವ ಒಂದು ದಯೆ, ಕರುಣೆ, ಪ್ರೇಮ, ಸೇವೆಯ ಭಾವ ನಿಮ್ಮ ಮಾನಸಿಕ, ದೈಹಿಕ ಹಾಗೆ ಭೌತಿಕ ಒಂದು ವಿಚಾರಗಳಲ್ಲಿರುವ ಅಸ್ವಸ್ಥತೆಯನ್ನು ದೂರ ಮಾಡ್ತಾ ಇದೆ. ಅಂದರೆ ಆಯಾಸವಾಗಿ ನೀವು ಜೀವನದಲ್ಲಿ ಮುಂದುವರಿತಾ ಇದ್ರಿ, ಆದರೆ ಈಗ ನಿರಾಯಾಸವಾಗಿ ಮುಂದುವರಿಯೋ ಹಾಗೆ ದಾರಿ ಮಾಡಿಕೊಟ್ಟಿದೆ ಆ ಗುರುವಿನ ಬಲ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೆಂಟ್ ಆಗ್ತದೆ. ಕೆಲವರ ಎನರ್ಜಿ ಪ್ರಕಾರ ನಿಮ್ಮ ಅತಿಯಾದ ಒಂದು ಪ್ರೀತಿ ಇದೆಯಲ್ಲ, ಅದು ಕೆಲವರ ಮೇಲೆ ಅನುಮಾನವನ್ನು ಹುಟ್ಟಿಸ್ತಾ ಇದೆ. ಅಂದರೆ ಅದು ಯಾವ ರೀತಿ ಒಂದು ವೈಯಕ್ತಿಕ ಸಂಬಂಧಗಳಲ್ಲೇ ಆಗಿರ್ಬೋದು. ಒಟ್ಟಾರೆಯಾಗಿ ಇಲ್ಲಿ ಏನು ವಿಚಾರ ರೆಸೆಂಟ್ ಆಗ್ತಿದೆ ಅಂದರೆ, ನೀವು ಅವರನ್ನು ತುಂಬ ಪ್ರೀತಿಸ್ತೀರಾ, ಕಾಳಜಿ ಮಾಡ್ತೀರಾ, ಹಾಗಾಗಿ ಅದಕ್ಕೆ ನಿಮಗೆ ಸ್ವಲ್ಪ ಅನುಮಾನ ಸಂದೇಹಗಳಿದ್ದಾವೆ. ಅಂದರೆ ನನ್ನನ್ನು ಬಿಟ್ಟು ದೂರ ಆಗ್ಬಿಡ್ತಾರಾ, ಇಲ್ಲ ನನ್ನನ್ನು ಬಿಟ್ಟು ಬೇರೆ ಯಾರಿಗಾದರೂ ಸಹಾಯ ಮಾಡ್ತಾರಾ, ಯಾವುದಾದ್ರೂ ರೀತಿಲಿ ಅಂದರೆ ಏನೋ ಒಂದು ರೀತಿಯಲ್ಲಿ ಅನುಮಾನ ನಿಮ್ಮಲ್ಲಿದೆ. ಆದರೆ ನಿಮ್ಮ ಪ್ರೀತಿ ಅದು ಇನ್ನೊಬ್ಬರಿಗೆ ಸೆರೆ ಆಗಬಾರ್ದು, ಅಂದರೆ ಹಿಡಿದಿಡುವ ಪ್ರಯತ್ನವನ್ನು ಮಾಡಬೇಡಿ, ಸ್ವತಂತ್ರವಾಗಿ ಬಿಡಿ ಅವರನ್ನು. ಅತಿಯಾದ ಬಿಗಿಯಾದ ಹಿಡಿತ ಏನು ಮಾಡುತ್ತೆ ಅಂದರೆ ಒಂದೊಂದು ಸಾರಿ ಅವರಿಗೆ ಉಸಿರು ಕಟ್ಸತ್ತೆ. ಹಾಗಾಗಿ ಕೆಲವೊಂದು ಸಾರಿ ಅವರ ನಂಬಿಕೆ ಎಲ್ಲೋ ಒಂದು ರೀತಿಯಲ್ಲಿ ಕುಗ್ಗು ಹೋಗುತ್ತೆ ನಿಮ್ಮ ಮೇಲೆ, ವಿಶ್ವಾಸ ಪ್ರೀತಿಯಾಗಲಿ. ಹಾಗಾಗಿ ಆ ರೀತಿಯ ಒಂದು ವೈಯಕ್ತಿಕ ಜೀವನದಲ್ಲಿ ಹಿಡಿತವನ್ನು ಇಡಬೇಡಿ. ಪರ್ಸನಲ್ ಗ್ರೋತ್ ಆಗೋದಿಲ್ಲ ಅನ್ನೋ ರೀತಿಯಲ್ಲಿ, ಅಂದರೆ ವೈಯಕ್ತಿಕವಾದ ಒಂದು ಜೀವನದಲ್ಲಿ ಒಂದು ಬೆಳವಣಿಗೆ ಆಗೋದಿಲ್ಲ. ಎಲ್ಲೋ ಒಂದು ರೀತಿಲಿ ಸಂಬಂಧಗಳು ಎಲ್ಲ ರೀತಿಯಲ್ಲೂ ಸರಿ ಇದ್ದರೂ ಕುಂಠಿತಗೊಳ್ತಾ ಹೋಗ್ತವೆ ವಿಶ್ವಾಸ ನಂಬಿಕೆ ಇಲ್ಲದೆ ಹೋದರೆ ಅನ್ನೋ ರೀತಿಲಿ. ಪ್ರೀತಿ ಇದೆ, ಆದರೆ ವಿಶ್ವಾಸ ನಂಬಿಕೆ ಇಲ್ಲದೆ ಇದ್ದರೆ ಆ ಸಂಬಂಧ ಹಾಳಾಗತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸಲ್ಟ್ ಆಗ್ತದೆ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ನಿಮ್ಮ ಮನಸ್ಸಿನ ಒಂದು ರೀತಿಯ ಗೊಂದಲಕ್ಕೆ ಇಲ್ಲಿ ಉತ್ತರವಾಗಿ ಬಾಬಾ ಈ ಪರಿಹಾರವನ್ನು ನೀಡಿದ್ದಾರೆ. ಅಂದರೆ ಯಾವ ರೀತಿ ಪರಿಹಾರ ಅಂದರೆ, ನೀವು ಕಾಳಜಿ ಮಾಡಿ, ಪ್ರೀತಿ ಮಾಡಿ, ಹಾಗೆ ನಂಬಿಕೆನೂ ಅವ್ರ ಮೇಲೆ ಇಡಿ, ಹಾಗೆ ಸ್ವತಂತ್ರತೆಯನ್ನು ಕೊಡಿ. ಯಾವಾಗಲೂ ಕೂಡ ನಿಮ್ಮ ಮನಸ್ಸಲ್ಲಿ ಸಂದೇಹವನ್ನು ಅವ್ರ ಬಗ್ಗೆ ಬಿತ್ಕೋಬೇಡಿ. ಯಾಕಂದರೆ ನಿಮ್ಮ ಮನಸ್ಸಲ್ಲೇ ನೀವು ಏನೋ ಒಂದು ವಿಚಾರವನ್ನು ಅಂದ್ಕೊಳ್ತಾ ಇದ್ದೀರಾ ಅವ್ರ ಬಗ್ಗೆ, ನಿಮ್ಮ ಪ್ರೀತಿ ಪಾತ್ರರ ಬಗ್ಗೆ ಅಂದಾಗ ಏನಾಗುತ್ತೆ ಅಂದರೆ ಆ ವಿಚಾರಗಳು, ಆ ಶಬ್ದಗಳ ತರಂಗಗಳು ಕೂಡ ಅಲ್ಲಿ ಒಂದು ರೀತಿಯ ಒಂದು ಊರ್ಜೆಯನ್ನು ಬಿಡುಗಡೆ ಮಾಡ್ತವೆ. ಹಾಗಾಗಿ ಅವರು ಕೂಡ ಬದಲಾಗುವ ಚಾನ್ಸ್ ಇರುತ್ತೆ. ಹಾಗಾಗಿ ನೀವು ಅವ್ರ ಬಗ್ಗೆ ಪಾಸಿಟಿವ್ ಆಗಿ ಯೋಚನೆ ಮಾಡಿ. ಹಾಗೆ ಮುಂದಿನ ದಿನಗಳಲ್ಲಿ ಒಂದು ನಿಮಗೆ ವಂಚನೆ ಮಾಡ್ತಾ ಇರುವಂಥ ಜನರಾಗಿರ್ಬೋದು, ಅಂದರೆ ಸಂಬಂಧದಲ್ಲೇ ಆಗಿರ್ಬೋದು, ಸ್ನೇಹಿತರಲ್ಲೇ ಆಗಿರ್ಬೋದು, ಇಲ್ಲ ನಿಮ್ಮ ಸುತ್ತಮುತ್ತ ಇರುವ ವಾತಾವರಣದಲ್ಲಿ ಆಗಿರ್ಬೋದು, ನಿಮಗೆ ವಂಚನೆ, ಕಪಟಿಗಳ ರೀತಿಯಲ್ಲಿ ವರ್ತನೆ ಮಾಡುವಂಥ ಜನ, ಅಂದರೆ ಮುಂದೆ ಚೆನ್ನಾಗಿ ಮಾತಾಡಿ ಹಿಂದೆ ನಿಮ್ಮ ಹಿಂದೆ ಏನಾದರೂ ನಿಮಗೋಸ್ಕರ ಕೆಟ್ಟದನ್ನು ಬಯಸ್ತಾ ಇರ್ತಾರೆ. ನಿಮಗೆ ಖುದ್ದಾಗಿ ಏನೋ ಒಂದು ಕೆಟ್ಟದನ್ನು ಮಾಡ್ತಾ ಇರುವ ವಿಚಾರ ಸತ್ಯ ನಿಮಗೆ ತಿಳಿಯುತ್ತೆ. ಆಗ ನೀವು ತಕ್ಷಣವೇ ನಿರ್ಧಾರ ತಗೊಳ್ತೀರಾ ಅವರಿಂದ ಮತ್ತು ಆ ವಿಚಾರದಿಂದ ಜಾಗರೂಕತೆಯಿಂದ ವರ್ತಿಸ್ತೀರಾ. ಅಂದರೆ ಅಂಥ ವಿಚಾರವನ್ನು, ಅಂಥ ಜನರನ್ನು ನೀವು ಹಿಂದೆ ಸರಿಸಿ ನೀವು ಯಾವ ಉದ್ದೇಶವನ್ನು ಹೊಂದಿ ಮುಂದೆ ಸಾಗಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀರಲ್ಲ, ಆ ವಿಚಾರದಲ್ಲಿ ಮುಂದುವರಿತೀರಾ. ಅಂದರೆ ಇಲ್ಲಿ ನಿಮಗೆ ಗುರುವು ದಾರಿ ತೋರಿಸ್ತಾರೆ. ಅಂದರೆ ದೈವಶಕ್ತಿಯ ಬಲ ನಿಮಗಿದೆ ಈ ಸಮಯದಲ್ಲಿ. ಹಾಗಾಗಿ ಆ ದೈವಶಕ್ತಿ ನಿಮಗೆ ಯಾರಿಂದಲೂ ವಂಚನೆ ಆಗದ ರೀತಿಲಿ ಕಾಪಾಡ್ತಾ ಇದೆ ಅನ್ನೋ ರೀತಿಲಿ ಒಂದು ಶಕ್ತಿ ನಿಮ್ಮನ್ನು ಸುತ್ತುವರೆದಿದೆ. ಆ ಶಕ್ತಿಯೇ ನಿಮ್ಮನ್ನು ಎಲ್ಲ ರೀತಿಯಲ್ಲೂ ಕಾಪಾಡ್ತಾ ಇದೆ ಈ ಸಮಯದಲ್ಲಿ. ಹಾಗಾಗಿ ನಿಮಗೆ ಯಾರೂ ಕೂಡ ಏನೂ ವಂಚನೆ ಆಗಿರ್ಬೋದು, ಇಲ್ಲ ಕೆಟ್ಟದನ್ನಾಗಿರ್ಬೋದು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಆ ರೀತಿಯ ಭಯ ಆಗಿರ್ಬೋದು, ಆ ರೀತಿಯ ಯೋಚನೆ ಆಗಿರ್ಬೋದು ನಿಮ್ಮ ಮನಸ್ಸಲ್ಲಿ ನೀವು ಇಟ್ಕೊಳ್ಳೇಬಾರ್ದು ಅನ್ನೋ ರೀತಿಯಲ್ಲೂ ಕೂಡ ಇಲ್ಲಿ ಗುರುವಿನಿಂದ ನಿಮಗೆ ಒಂದು ಸಂದೇಶ ಸಿಗ್ತಾ ಇದೆ. ಒಟ್ಟಾರೆಯಾಗಿ ನೀವು ಬಯಸ್ತಾ ಇರುವ ವ್ಯಕ್ತಿ ಆದಷ್ಟು ಬೇಗನೆ ನಿಮ್ಮ ಜೀವನಕ್ಕೆ ಮರಳಿ ಬರ್ತಾರೆ. ಅದು ಕೂಡ ಅವರ ತಪ್ಪಿನ ಅರಿವಾಗಿ ಹಾಗೆ ಪಶ್ಚಾತ್ತಾಪ ಪಟ್ಟು, ಅಂದರೆ ಅವರು ಏನನ್ನೋ ಅರಸಿ ಹೋಗಿದ್ದರು, ಆದರೆ ಅವರಿಗೆ ಈಗ ಒಂದು ರಿಯಲೈಸ್ ಆಗ್ತಾ ಇದೆ, ನಾನು ಅರಸಿ ಹೋಗಿದ್ದು ಒಂದು ಮರೀಚಿಕೆಯನ್ನು, ಅದ್ರ ಹಿಂದೆ ಹೋಗಿದ್ದು ತಪ್ಪು ನಂದೇ. ಹಾಗಾಗಿ ನಾನು ವಾಸ್ತವವಾಗಿ ಹಿಂತಿರುಗಲೇಬೇಕು. ನನ್ನ ಕಾಳಜಿ ಮಾಡಿದವ್ರನ್ನ, ನನ್ನ ಪ್ರೀತಿ ಮಾಡಿದವ್ರನ್ನ ನಾನು ಅರ್ಥ ಮಾಡ್ಕೊಳ್ಳಿಲ್ಲ, ಆಗ ತಪ್ಪು ಮಾಡಿದೆ, ಈಗ ನಾನು ಅವರ ಬಳಿ ಹೋಗಲೇಬೇಕು ಅನ್ನೋ ರೀತಿಲಿ ಅವರು ಮರಳಿ ಬರ್ತಾಯಿದ್ದಾರೆ. ಹಾಗಾಗಿ ಆ ಜೀವನ ಸ್ಥಿರವಾಗಿರುತ್ತೆ. ಅಂದರೆ ತಪ್ಪನ್ನು ಒಪ್ಕೊಂಡು ಪಶ್ಚಾತ್ತಾಪ ಪಟ್ಟು ಬಂದ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಸ್ಥಿರವಾಗಿ ಉಳಿತಾರೆ. ನಿಮ್ಮ ಪ್ರೀತಿಯನ್ನು ಅರ್ಥ ಮಾಡಿಕೊಂಡು ಮುಂದಿನ ಜೀವನದಲ್ಲಿ ನೀವು ಒಳ್ಳೆಯ ರೀತಿಲಿ ಒಂದು ಮುಂದೆ ಹೋಗ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ನಂಬಿಕೆ ಇಡಿ ಆ ವಿಚಾರದಲ್ಲಿ, ಖಂಡಿತವಾಗಿ ಅದೇ ಪಾಸಿಟಿವ್ ಆಗುತ್ತೆ. ಇಲ್ಲಿ ಕೆಲವರ ಎನರ್ಜಿ ಪ್ರಕಾರ ನಾನು ಬಹಳ ದಿನಗಳಿಂದ, ಬಹಳ ವರ್ಷಗಳಿಂದ ಓಂ ಸಾಯಿನಾಥಾಯ ನಮಃ, ಓಂ ಸಾಯಿರಾಮ್, ಶ್ರೀ ಸಾಯಿ ಈ ರೀತಿ ಬರಿತಾ ಇದ್ದೀನಿ, ಇಲ್ಲ ಗಾಯತ್ರಿ ಮಂತ್ರವನ್ನು ಬರಿತಾ ಇದ್ದೀನಿ, ಬಾಬಾರವರ ಧ್ಯಾನ ಮಾಡ್ತಾ ಇದ್ದೀನಿ, ವ್ರತ ಮಾಡ್ತಾ ಇದ್ದೀನಿ, ತುಂಬ ನಂಬಿದ್ದೀನಿ. ಆದರೂ ಕೂಡ ಎಲ್ಲೋ ಒಂದು ರೀತಿಯಲ್ಲಿ ನಿರಾಸೆಗಳು, ಅಂದರೆ ನಾನು ಮಾಡ್ತಾ ಇರುವ ಸೇವೆ ಅವರಿಗೆ ಹೋಗಿ ಸಲ್ಲಿಕೆ ಆಗ್ತಾ ಇದೆಯಾ, ಅಂದರೆ ನನ್ನ ಪೂಜೆಯನ್ನು ಪ್ರಾರ್ಥನೆಯನ್ನು ಬಾಬಾ ಸ್ವೀಕರಿಸ್ತಾ ಇದ್ದಾರಾ, ನನ್ನ ಒಂದು ಕೋರಿಕೆಗಳನ್ನು ಈಡೇರಿಸ್ತಾರಾ? ನಿಮ್ಮ ಇಂತಹ ಮನಸ್ಸಿನ ಆಲೋಚನೆಗಳಿಗೆ ಅಂದರೆ ಗೊಂದಲಗಳಿಗೆ ಈ ಟ್ಯಾರೋ ಕಾರ್ಡ್ ಮೂಲಕ ನಿಮಗೆ ಉತ್ತರ ಸಿಗತ್ತಾ ಅನ್ನೋ ಪ್ರಶ್ನೆಗೆ ಖಂಡಿತವಾಗಿ ಸಿಗತ್ತೆ. ಯಾಕಂದರೆ ಈ ಒಂದು ಸಂಪರ್ಕ ಸೇತುವೆ ಥರ ಈ ಟ್ಯಾರೋ ಕಾರ್ಡ್ ರೀಡಿಂಗ್ ಕಾರ್ಯನಿರ್ವಹಿಸುತ್ತೆ. ಹಾಗಾಗಿ ಇಲ್ಲಿ ಆ ಎನರ್ಜಿ ನಿಮ್ಮ ಎನರ್ಜಿಗೆ ಖಂಡಿತವಾಗಿಯೂ ಕನೆಕ್ಟ್ ಆಗುತ್ತೆ. ಈ ಸಮಯದ ಎನರ್ಜಿ ಪ್ರಕಾರ ನೀವು ಬಾಬಾರವರಿಗೆ ಕನೆಕ್ಟ್ ಆಗಿದ್ದೀರಾ, ಇಲ್ಲ ಬಾಬಾರವರು ನಿಮಗೆ ಕನೆಕ್ಟ್ ಆಗಿದ್ದೀರಾ, ಅಂದರೆ ನಿಮಗೆ ಅವರಿಂದ ಏನು ಬೇಕು, ಅವರಿಗೆ ನಿಮ್ಮಿಂದ ಏನು ಬೇಕು ಅನ್ನೋ ರೀತಿಲಿ ಇಲ್ಲಿ ಗುರುವಿಗೆ ನಿಷ್ಕಲ್ಮಶವಾದ ಭಕ್ತಿ ಬೇಕು ಅಂತೇಳಿ ಬಾಬಾ ಕೇಳ್ತಿದ್ದಾರೆ. ನಿಮ್ಮಿಂದ ಒಳ್ಳೆಯ ಕರ್ಮಗಳಾಗಬೇಕು, ಒಳ್ಳೆಯ ಸೇವೆಗಳಾಗಬೇಕು, ಅಂದರೆ ಧರ್ಮದ ಮಾರ್ಗದಲ್ಲಿ ನೀವು ಸಾಗಬೇಕು, ಧರ್ಮದ ರೂಪದಲ್ಲಿ ನಾನು ಬಂದು ನಿಮ್ಮನ್ನು ರಕ್ಷಣೆ ಮಾಡ್ತೀನಿ ಅನ್ನೋ ರೀತಿ ಇಲ್ಲಿ ಬಾಬಾ ನಿಮಗೆ ಮೆಸೇಜನ್ನು ಕೊಡ್ತಿದ್ದಾರೆ. ಹಾಗಾಗಿ ಇಲ್ಲಿ ನೀವು ಒಂದು ಬಾಬಾರವರ ಪಾದಗಳಲ್ಲಿ ಒಂದು ವ್ಯಾಪಾರದ ಉದ್ದೇಶವನ್ನು ಇಟ್ಟು ಶರಣಾಗಿದ್ದೀರಾ, ಇಲ್ಲ ಒಂದು ಸಂತಾನದ ವಿಚಾರವನ್ನು ಇಟ್ಟು ಶರಣಾಗಿದ್ದೀರಾ, ಮದುವೆಯ ವಿಚಾರವನ್ನು ಇಟ್ಟು ಶರಣಾಗಿದ್ದೀರಾ, ಇಲ್ಲ ವೈಯಕ್ತಿಕ ಸಂಬಂಧಗಳಲ್ಲಿ ಪರಿವರ್ತನೆ ಬೇಕು, ಇಲ್ಲ ನಿಮ್ಮ ಜೀವನದಲ್ಲಿರುವ ಅನೇಕ ನಿರಾಸೆಗಳು ಒಂದು ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆ ಆಗಬೇಕು. ಒಟ್ಟಾರೆಯಾಗಿ ಮನುಷ್ಯರಾದ ಮೇಲೆ ಒಂದಲ್ಲ ಒಂದು ರೀತಿಯ ಆಸೆ ಇಚ್ಛೆಗಳನ್ನು ನೀವು ಗುರುವಿನ ಪಾದಗಳಲ್ಲಿ ಶರಣಾಗಿ ವ್ಯಕ್ತಪಡಿಸಿದ್ದೀರ. ಅದಕ್ಕೆ ಪೂರಕವಾಗಿ ಗುರು ನಿಮಗೆ ಭರವಸೆ ತುಂಬ್ತಾ ಇದ್ದಾರೆ, ನಾನು ನಿಮ್ಮ ಜೊತೆಗಿದ್ದೀನಿ, ಅಂದರೆ ನಿಮ್ಮ ಕರ್ಮಗಳ ಭಾರವನ್ನು ನಾನು ಭರಿಸ್ತೀನಿ, ನಿಮಗೆ ಒಂದು ಒಳ್ಳೆಯ ಕರ್ಮದ ದಾರಿಯನ್ನು ತೋರಿಸಿ ನಾನು ನಿಮಗೆ ಮುಂದೆ ಮಾರ್ಗದರ್ಶನ ಮಾಡ್ತೀನಿ, ಹಿಂದೆ ಅಂದರೆ ಸದಾ ನಿಮ್ಮ ಹಿಂದೆ ನಿಂತು ರಕ್ಷಣೆ ನೀಡ್ತೀನಿ, ನೆರಳಿನಂತೆ ಕಾಪಾಡ್ತೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಒಂದು ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ ಈ ಸಮಯದಲ್ಲಿ. ಅಂದರೆ ನಿಮ್ಮ ಮನಸ್ಥಿತಿ ಹೇಗಿದೆ ಅಂದರೆ ನಿಮ್ಮ ದುಃಖ ಆಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ನಿಮ್ಮ ಮನಸ್ಸಲ್ಲೇ ನೀವು ಇಟ್ಕೊಳ್ತೀರಾ, ಅದರ ನೋವನ್ನು ತಿಂತೀರ ನೀವೇ, ಆದರೆ ಅದನ್ನು ಯಾರ ಹತ್ರನೂ ಹೇಳೋದಿಲ್ಲ, ನೀವು ನಂಬಿದ ಗುರುವನ್ನು ಬಿಟ್ಟು. ಹಾಗಾಗಿ ನಿಮ್ಮ ಒಂದು ನಂಬಿಕೆಗೆ ಗುರು ಇಲ್ಲಿ ಪ್ರತಿಸ್ಪಂದಿಸ್ತಾ ಇದ್ದಾರೆ ಎಲ್ಲ ವಿಚಾರಗಳಲ್ಲೂ ಅನ್ನೋ ರೀತಿಲಿ. ಅಂದರೆ ಭರವಸೆ ಇಡಿ, ಖಂಡಿತವಾಗಿಯೂ ನೀವು ಯಾರನ್ನೂ ನಂಬಿಲ್ಲ, ಬಾಬಾರವರನ್ನು ನಂಬಿ ನಡೀತಾ ಇದ್ದೀರಾ. ನಿಮ್ಮ ದುಃಖ, ಕಷ್ಟ, ಸಮಸ್ಯೆ ಏನೇ ಇದ್ದರೂ ಅದನ್ನು ಜನರೆದುರಿಗೆ ಹಂಚ್ಕೊಳ್ತಾ ಇಲ್ಲ. ನೀವು ನಂಬಿದ ಗುರುವಿನಲ್ಲೇ ಆ ವಿಚಾರವನ್ನು ಇಟ್ಟು ಶರಣಾಗಿದ್ದೀರಾ. ಹಾಗಾಗಿ ಇಲ್ಲಿ ನಿಮಗೆ ಗುರುವಿನ ಬೆಂಬಲ ಸಿಗುತ್ತೆ, ನಾನು ನಿಮ್ಮ ಜೊತೆಗೆ ಇದ್ದೀನಿ ಅನ್ನೋ ರೀತಿಲಿ ಬಾಬಾ ಇಲ್ಲಿ ಭರವಸೆ ಕೊಡ್ತಾ ಇದ್ದಾರೆ. ಹಾಗೆ ನಿಮಗೆ ಬಾಬಾ ಈಗಾಗಲೇ ತುಂಬ ಒಳ್ಳೇದು ಮಾಡಿದ್ದಾರೆ. ಆ ರೀತಿ ನೀವು ಕೂಡ ಅವರಲ್ಲಿ ದೃಢವಾದ ವಿಶ್ವಾಸವಿಟ್ಟು ಸಾಕ್ತಾ ಇದ್ದೀರಾ. ಆದರೆ ಇಲ್ಲಿ ಸ್ವಲ್ಪ ಆಡಂಬರದ ಬದುಕಿಗೆ ನೀವು ಜಾರಿದಾಗ ಏನಾಗುತ್ತೆ ಅಂದರೆ, ನಿಮಗೆ ಇದ್ದಕ್ಕಿದ್ದಾಗೆ ಶತ್ರುಗಳು ಹುಟ್ಕೊಳ್ತಾರೆ. ಅಂದರೆ ಅವರಿಂದ ತಪ್ಪಿಸ್ಕೊಳ್ಳೋದು ಕಷ್ಟ ಆಗುತ್ತೆ ನಿಮಗೆ ಕೆಲವೊಂದು ಸಮಯದಲ್ಲಿ. ಅಂದರೆ ಅವ್ರು ಅಂದ್ಕೊಳ್ತಾರೆ, ಹಿಂದೆ ಇವರು ದುರ್ಬಲತೆಗೆ ಜಾರಿದ್ರು, ಇಲ್ಲ ಎಷ್ಟು ಕೆಳಮಟ್ಟದಲ್ಲಿದ್ದರು, ಈಗ ಹೇಗೆ ಈ ರೀತಿಯಾಗಿ ಒಂದು ವ್ಯಕ್ತಿತ್ವ, ವಿಶೇಷ ವ್ಯಕ್ತಿತ್ವದೊಂದಿಗೆ ವಿಶೇಷತೆಯನ್ನು ಪಡ್ಕೊಳ್ತಾ ಇದ್ದಾರೆ ಅನ್ನೋ ರೀತಿಲಿ ಅವರ ಕೆಟ್ಟ ಕಣ್ಣು ದೃಷ್ಟಿಗೆ ನೀವು ಬೀಳ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರಿಸಲ್ಟ್ ಆಗ್ತದೆ. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ತೋರಿಕೆ, ಆಡಂಬರದ ಜೀವನಕ್ಕೆ ಜಾರಬೇಡಿ. ಎಷ್ಟೇ ನಿಮ್ಮ ಹತ್ರ ಭಗವಂತ ನಿಮಗೆ ನಿಮ್ಮ ಭಕ್ತಿಗೆ ಅನುಸಾರವಾಗಿ, ನಿಮ್ಮ ಪ್ರಾಮಾಣಿಕ ಪ್ರಯತ್ನಕ್ಕೆ ಅನುಸಾರವಾಗಿ ಫಲವನ್ನು ಕೊಟ್ಟರೂ ಕೂಡ ಅದನ್ನು ಸರಿಯಾದ ರೀತಿಯಲ್ಲಿ ಸರಿಯಾದ ಸಮಯಕ್ಕೆ ಎಲ್ಲಿ ಬೇಕೋ ಹಾಗೆ ಅದನ್ನು ಅಷ್ಟರ ಮಟ್ಟಿಗೆ ಮಾತ್ರ ನೀವು ಉಪಯೋಗಿಸ್ಕೊಳ್ಬೇಕು. ಯಾವಾಗ ಅದನ್ನು ತೋರಿಕೆಗೆ ತಗೊಂಡು ಹೋಗ್ತೀರೋ ಆಗ ನಿಮ್ಮ ಜೀವನದಲ್ಲಿ ಶತ್ರುಗಳು ಇದ್ದಕ್ಕಿದ್ದ ಹಾಗೆ ಹುಟ್ಕೊಳ್ತಾರೆ. ಅಂದರೆ ಕೆಲವೊಂದು ಸಾರಿ ನಿಮ್ಮ ತಪ್ಪು ನಿರ್ಧಾರಗಳೇ ನಿಮ್ಮ ಜೀವನದಲ್ಲಿ ಕೆಲವು ಗೊಂದಲಗಳನ್ನು, ಹಾಗೆ ಕಷ್ಟಗಳನ್ನು, ಕೆಲವು ಸಮಸ್ಯೆಗಳನ್ನು ಹುಟ್ಟು ಹಾಕ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸಲ್ಟ್ ಆಗ್ತದೆ. ಹಾಗಾಗಿ ಗುರುವಿನ ಮಾರ್ಗದರ್ಶನದಲ್ಲಿ ನೀವಿರಿ. ಹಾಗೆ ನಿಮ್ಮ ಜೀವನದಲ್ಲಿ ನೆಮ್ಮದಿಯಾಗಿರಲಿಕ್ಕೆ ಒಂದು ಒಳ್ಳೆಯ ಆರೋಗ್ಯ, ಒಂದು ಒಳ್ಳೆಯ ಕುಟುಂಬ, ಹಾಗೆ ನಿಮಗೆ ಎಷ್ಟು ಖರ್ಚು ವೆಚ್ಚಕ್ಕೆ ಇಲ್ಲ ಸ್ವಲ್ಪ ಉಳಿಸಿ ಕೂಡಿಡಲಿಕ್ಕೆ ಹಣ ಬೇಕೋ ಅಷ್ಟರ ಮಟ್ಟಿಗೆ ಗುರುವು ನಿಮಗೆ ಎಲ್ಲ ರೀತಿಯಲ್ಲೂ ಒಂದು ದಾರಿಯನ್ನು ಮಾಡಿಕೊಡ್ತಾ ಇದ್ದಾರೆ ಸಂದರ್ಭದಲ್ಲಿ. ಹಾಗಾಗಿ ನೀವು ಒಂದು ಆಡಂಬರದ ಜೀವನಕ್ಕೆ ಬೀಳಬೇಡಿ, ಅದು ಒಂದು ಸರಿ ಸಮಸ್ಯೆಯನ್ನು ಉಂಟು ಮಾಡುತ್ತೆ ಅನ್ನೋ ರೀತಿಯಲ್ಲಿ ಎಚ್ಚರಿಕೆಯನ್ನು ಕೂಡ ಇಲ್ಲಿ ನಿಮಗೆ ನೀಡ್ತಾ ಇದ್ದಾರೆ. ಹಾಗಾಗಿ ಅಂದರೆ ನಿಮ್ಮ ಜೀವನದಲ್ಲಿ ಒಂದು ಸೆಲೆಬ್ರೇಷನ್ ಮಾಡುವಂಥ ಅವಕಾಶ ಮುಂದಿನ ದಿನಗಳಲ್ಲಿ ಬರುತ್ತೆ, ಅದರ ಮೇಲೆ ನಿಮಗೆ ನಿಯಂತ್ರಣ ಇರಲಿ, ಇಲ್ಲಾಂದರೆ ಬೇರೆಯವರ ಕೆಟ್ಟ ದೃಷ್ಟಿಗೆ ನೀವು ಬೀಳ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸಲ್ಟ್ ಆಗ್ತದೆ. ಹಾಗಾಗಿ ಸಂತೋಷವನ್ನು ಹಂಚಬೇಕು, ಇಲ್ಲ ಅಂತಲ್ಲ, ಅದು ಯಾವ ರೀತಿ ಹಂಚಬೇಕು ಅನ್ನೋದ್ರ ಮೇಲೆ ಸ್ವಲ್ಪ ಬುದ್ಧಿವಂತಿಕೆ ಮಾಡಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಸ್ವಲ್ಪ ಯಾಕೋ ಗಂಟ್ಲೆ ಹಿಡಿತಾ ಇದೆ, ಸ್ವಲ್ಪ ನೀರು ಕುಡಿತೀನಿ. ಅಂದರೆ ನೀವು ಹಿಂದಿನ ಜೀವನದಲ್ಲಿ ತುಂಬ ಸಫರ್ ಮಾಡಿದಿರ, ಪ್ರಾಮಾಣಿಕ ಪ್ರಯತ್ನ ಕೂಡ ಇತ್ತು, ಹಾಗೆ ಒಳ್ಳೆಯ ಕರ್ಮದ ಉದ್ದೇಶಗಳು ಕೂಡ ನಿಮ್ಮಲ್ಲಿ ಇದ್ವು. ಹಾಗೆ ನೀವು ತುಂಬ ಅಂದರೆ ತುಂಬ ಜೀವನದಲ್ಲಿ ಕೆಲವು ನಿಂದನೆಗಳನ್ನು, ಅವಮಾನಗಳನ್ನು ಸಹಿಸಿಕೊಂಡು ಇಷ್ಟು ಒಂದು ಒಳ್ಳೆಯ ಸ್ಥಾನಕ್ಕೆ, ಅಂದರೆ ಒಂದು ಉತ್ತಮವಾದ ಸ್ಥಾನಕ್ಕೆ ಬಂದು ನಿಂತಿದ್ದೀರಾ. ಇಂತಹ ಸಮಯದಲ್ಲಿ ನಿಮಗೆ ಸಿಕ್ಕ ಒಂದು ಅವಕಾಶವನ್ನು ಒಂದು ಆಡಂಬರವನ್ನು ತೋರಿಸ್ಕೊಳ್ಳೋ ಮೂಲಕ ಅದನ್ನು ಕಳ್ಕೊಳ್ಬೇಡ್ರಿ. ನಿಮ್ಮ ಪ್ರಾಮಾಣಿಕ ಪ್ರಯತ್ನದಿಂದ ನೀವು ಪಡೆದುಕೊಂಡಂಥ ಒಂದು ಸಂಪತ್ತಾಗಿರ್ಬೋದು, ಒಳ್ಳೆಯ ಜೀವನವನ್ನಾಗಿರ್ಬೋದು, ಯಾವುದೋ ಒಂದು ರೀತಿಯ ಒಂದು ಕೆಟ್ಟ ದೃಷ್ಟಿಯ ಬ್ಲಾಕೇಜಿಗೆ ಒಳಪಡುವಂತೆ ಮಾಡಬೇಡಿ ಅನ್ನೋ ರೀತಿಯಲ್ಲಿ, ಅಂದರೆ ನಿಮ್ಮ ಶ್ರಮವನ್ನು ವ್ಯರ್ಥ ಮಾಡ್ಕೊಳ್ಬೇಡಿ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಒಂದು ಮುನ್ಸೂಚನೆ ಹಾಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದಾರೆ. ನೀವು ಎಷ್ಟೇ ಗಳಿಸ್ರಿ, ಅದನ್ನು ಎಷ್ಟು ಸದ್ಬಳಕೆ ಮಾಡಬೇಕೋ ಆ ರೀತಿಯಾಗಿ ಅದನ್ನು ವಿನಿಯೋಗಿಸಿ. ಖಂಡಿತವಾಗಿಯೂ ನಿಮಗೆ ಜೀವನಕ್ಕೆ ಅದು ಯಾವ ರೀತಿ ಉಪಯೋಗ ಆಗಬೇಕು, ಅದರಲ್ಲಿ ಎಷ್ಟು ಸಂತೋಷವನ್ನು ಪಡ್ಕೊಳ್ಬೇಕು ಅನ್ನೋ ರೀತಿಲಿ ನೀವು ನಿಮ್ಮ ಮನಸ್ಸಿನ ಮೇಲೆ ಹಿಡಿತ ಇಟ್ಕೊಂಡಾಗ ಖಂಡಿತವಾಗಿಯೂ ಆ ಸಂಪತ್ತಾಗಿರ್ಬೋದು, ಒಂದು ಒಳ್ಳೆಯ ಜೀವನ ಏನು ಈಗ ಸಿಕ್ಕಿದೆಯಲ್ಲ ಅದು ಸ್ಥಿರವಾಗಿ ನಿಲ್ಲುತ್ತೆ. ಇಲ್ಲ ಅಂದರೆ ಕೆಲವರ ಕೆಟ್ಟ ದೃಷ್ಟಿಯ ಬ್ಲಾಕೇಜ್ಗೆ ಅದು ಒಳಪಡುತ್ತೆ. ಈಗಾಗಲೇ ನೀವು ಹಿಂದೆ ತುಂಬಾ ಒಂದು ಒಳ್ಳೆಯ ರೀತಿಲಿ ಒಂದು ಜೀವನ ಮಾಡಿದ್ರಿ, ಆದರೆ ಈ ಸಮಯದಲ್ಲಿ ಏನಾಗಿದೆ ಅಂದರೆ ಅಡೆತಡೆಗಳು ಉಂಟಾಗ್ತಾ ಇದೆ, ಕೆಲಸ ಕಾರ್ಯಗಳಲ್ಲಿ ಏನೋ ಒಂದು ರೀತಿ ಅಡೆತಡೆ ಅಡಚಣೆಗಳು ಉಂಟಾಗ್ತಾ ಇದೆ, ಅಂದ್ಕೊಂಡಿದ್ದ ಕೆಲಸ ಸರಿಯಾದ ಸಮಯಕ್ಕೆ ಆಗ್ತಾ ಇಲ್ಲ, ಒತ್ತಡ ಆವರಿಸ್ತಾ ಇದೆ, ಚಿಂತೆಗಳು ಬೇಡ ಅಂದರೂ ಕೂಡ ಹತ್ತಿರ ಬರ್ತಾ ಇದ್ದಾವೆ. ನಾನು ಎಷ್ಟೇ ಚಿಂತೆಗಳನ್ನು ದೂರ ತಳ್ಳಿ ಮುಂದೆ ಹೋಗಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇನೆ, ಆದರೂ ಕೂಡ ನನ್ನನ್ನು ಯಾರೋ ತಡೆದು ನಿಲ್ಲಿಸ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಅನುಭವ ಆಗ್ತಾ ಇದೆ. ಅದು ಕೆಟ್ಟ ದೃಷ್ಟಿನ, ಇಲ್ಲ ಯಾರಾದರೂ ನನ್ನ ಮೇಲೆ ಏನಾದರೂ ಪ್ರಯೋಗ ಮಾಡಿದಾರಾ ಅನ್ನೋ ರೀತಿಲಿ ಅನುಮಾನ ಸಂದೇಹಗಳು ಈಗ ನಿಮ್ಮಲ್ಲಿ ಇದ್ದಾವೆ. ಆದರೆ ಈ ಸಂದೇಹಗಳನ್ನು ದೂರ ತಳ್ಳಿ ಕೆಲವೊಂದು ಸಾರಿ ನಿಮ್ಮಿಂದ ಆದ ತಪ್ಪುಗಳಿಂದಲೇ ಈ ರೀತಿಯ ಬ್ಲಾಕೇಜ್ಗಳು ಉಂಟಾಗಿದ್ದಾವೆ. ಅಂದರೆ ಕೆಲವರ ಕೆಟ್ಟ ದೃಷ್ಟಿ ನಿಮ್ಮ ಮೇಲೆ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರಿಸಲ್ಟ್ ಆಗ್ತದೆ. ಶತ್ರುಗಳ ದೃಷ್ಟಿ ಕೂಡ ನಿಮ್ಮ ಮೇಲೆ ಇದೆ. ಹಾಗಾಗಿ ಈ ಸಮಯ ಅವರ ದೃಷ್ಟಿಯಿಂದ ನೀವು ಪಾರಾಗಬೇಕು ಅಂದರೆ ನಿಮ್ಮ ಜೀವನದಲ್ಲಿ ಸ್ವಲ್ಪ ಶಿಸ್ತನ್ನು ಅಳವಡಿಸ್ಕೊಳ್ಬೇಕು. ಹಾಗೆ ಸಕಾರಾತ್ಮಕವಾಗಿ ಯೋಚಿಸಬೇಕು, ಯೋಜಿಸಬೇಕು. ಅದರ ಜೊತೆಗೆ ನಿಮ್ಮಲ್ಲಿರುವ ಒಂದು ನೆಗೆಟಿವಿಟಿಯನ್ನು ಕೂಡ ನೀವು ತೆಗೆದು ಹಾಕಬೇಕು. ಅಂದರೆ ಕೆಲವೊಂದು ಸಾರಿ ನೀವು ನೆಗೆಟಿವ್ ಆಗಿ ಯೋಚನೆ ಮಾಡಿದಾಗ ನಿಮ್ಮ ಶತ್ರುಗಳ ಕೆಟ್ಟ ದೃಷ್ಟಿಯ ನೆಗೆಟಿವಿಟಿ ಕೂಡ ನಿಮ್ಮ ಮೇಲೆ ಆಕರ್ಷಣೆ ಆಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸಲ್ಟ್ ಆಗ್ತದೆ. ಅದೇ ರೀತಿ ಬ್ಲಾಕೇಜನ್ನು ನೀವು ಈ ಸಮಯದಲ್ಲಿ ಎದುರಿಸ್ತಾ ಇದ್ದೀರಾ. ಹಾಗಾಗಿ ಬರುವ ಸಂತೋಷಗಳಲ್ಲಿ ಅಡೆತಡೆ ಉಂಟಾಗ್ತಾ ಇದೆ. ಅಂದರೆ ನಿಮ್ಮ ಒಂದು ವ್ಯಾಪಾರದಲ್ಲಾಗಿರ್ಬೋದು, ಇಲ್ಲ ಯಾವುದೋ ಒಂದು ವಿಚಾರದಲ್ಲಿ ಅಡೆತಡೆ ಆಗ್ತಾ ಇದೆ. ಏನು ಹುಡುಗ ಬಂದು ಹುಡುಗಿ ನೋಡ್ಕೊಂಡು ಹೋದ್ರು, ಇಲ್ಲ ಹುಡುಗಿ ಹುಡುಗನ್ನ ಒಪ್ಕೊಂಡ್ರು, ಇಂಥ ಸಂದರ್ಭದಲ್ಲಿ ಮದುವೆ ನಿಂತು ಹೋಯಿತು, ಯಾರೋ ಏನೋ ಮದ್ಯ ತಂದು ಈ ರೀತಿ ನಮ್ಮ ಮದುವೆಯನ್ನು ತಡೆದ್ರು ಅಂತಾರಲ್ಲ, ಅದು ಯಾಕೆ ಆಗತ್ತೆ ಅಂದರೆ ನೀವು ಎಲ್ಲೋ ಒಂದು ರೀತಿಯಲ್ಲಿ ಅವ್ರ ಹತ್ರ ಎಲ್ಲವನ್ನ ಹೇಳ್ಕೊಂಡಿರ್ತೀರ. ಆ ಸಮಯದಲ್ಲಿ ಅವರು ಒಳ್ಳೆಯವರೇ ಆಗಿರ್ತಾರೆ ಅಂತ ಹೇಳೋಕ್ಕಾಗೋದಿಲ್ಲ. ಹಾಗೆ ಕೆಲವೊಂದು ಸಾರಿ ಹಿತಶತ್ರುಗಳು ಕೂಡ ಅಂದರೆ ಅವರ ಕೆಟ್ಟ ಪ್ರಭಾವವನ್ನು ನಿಮ್ಮ ಮೇಲೆ ಬೀರಿದಾಗ ಕೆಲವೊಂದು ಸರಿಯ ನಿಮ್ಮ ಒಂದು ನೆಗೆಟಿವ್ ಆಲೋಚನೆಗಳಿಗೆ ಅವರ ನೆಗೆಟಿವ್ ಆಲೋಚನೆಗಳು ಸ್ಪಂದಿಸಿ ಕೆಲವೊಂದು ಸಾರಿ ನಿಮ್ಮ ಒಂದು ವೈವಾಹಿಕ ಜೀವನದಲ್ಲಾಗಿರ್ಬೋದು, ವೈಯಕ್ತಿಕ ಸಂಬಂಧಗಳಲ್ಲಿ ಪರಿವರ್ತನೆ ತಗೊಳ್ಳೋ ವಿಚಾರದಲ್ಲಾಗಿರ್ಬೋದು ಅಡೆತಡೆಗಳನ್ನು ಬಾಧಿಸ್ತಾ ಇದ್ದಾವೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸಲ್ಟ್ ಆಗ್ತದೆ. ಹಾಗಾಗಿ ನೀವು ಯಾವುದೇ ಒಂದು ಸಂತೋಷ ನಿಮ್ಮ ಜೀವನದಲ್ಲಿ ಬರ್ತಾ ಇದೆ ಅಂದರೆ ಅದನ್ನು ಯಾರ ಹತ್ರನೂ ಹೇಳ್ಕೊಳ್ಬಾರ್ದು. ನೀವು ಹೇಗೆ ಕಷ್ಟ ಇದ್ದಾಗ ಗುರುವಿನ ಹತ್ರನೇ ಎಲ್ಲವನ್ನ ನಿಮ್ಮ ಮನಸ್ಸಿನ ಆಳದ ನೋವುಗಳನ್ನು ಹೇಳ್ಕೊಂಡ್ರೋ ಅದೇ ರೀತಿ ನಿಮಗೆ ಸಂತೋಷ ಸಿಕ್ಕಾಗ ಕೂಡ ಅವ್ರ ಹತ್ರನೇ ಹೇಳ್ಕೊಳ್ಬೇಕು. ಅದನ್ನು ಬಿಟ್ಟು ಬೇರೆಯವ್ರ ಹತ್ರ ಅದನ್ನು ಹಂಚ್ಕೊಳ್ಬಾರ್ದು ಅನ್ನೋ ರೀತಿಲಿ. ಹಂಚ್ಕೊಳ್ಬಾರ್ದು ಅಂತ ಅಲ್ಲ, ಅದನ್ನು ಯಾವ ರೀತಿ ಹಂಚ್ಕೊಳ್ಬೇಕು, ಸ್ವಲ್ಪ ಮಟ್ಟಿಗೆ ಹಂಚ್ಕೊಳ್ಬೇಕು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಈ ರೀತಿಯ ಒಂದು ಅಡೆತಡೆ ಉಂಟಾಗಿದೆ. ಕೆಲಸ ಸಿಗ್ತಾ ಇತ್ತು, ಆದರೆ ಅಲ್ಲಿ ಯಾರೋ ಬಂದು ಮಧ್ಯಪ್ರವೇಶ ಮಾಡಿ ಕೆಲಸ ತಡೆದ್ರು, ಈ ರೀತಿ ಎಲ್ಲ ಆಗಿದೆ. ಹಾಗಾಗಿ ನೀವು ಸ್ವಲ್ಪ ಈ ಅಮಾವಾಸ್ಯೆಯ ಒಳಗೆ ತುಂಬ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಅಂದರೆ ಇಲ್ಲಿ ಭಯಪಡುವಂಥ ಅವಶ್ಯಕತೆ ಇಲ್ಲ. ಬಹಳ ಸಕಾರಾತ್ಮಕವಾಗಿ ನಿಮ್ಮ ಚಿಂತನೆಗಳಿರಬೇಕು, ಯೋಜನೆಗಳಿರಬೇಕು, ಯೋಚನೆಗಳಿರಬೇಕು. ಅಂದರೆ ಅವರೇನೋ ಮಾಡ್ತಾರೆ, ಇವರೇನೋ ಮಾಡ್ತಾರೆ ಅನ್ನೋ ಭಯ ಬೇಡ. ಯಾಕಂದರೆ ಯಾರೋ ಏನೋ ಮಾಡೋದಾಗಿದ್ದರೆ ಭಗವಂತನ ಶಕ್ತಿಗೆ ಇಲ್ಲಿ ಬೆಲೆ ಇರಲಿಲ್ಲ ಅಲ್ವಾ, ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ಇಲ್ಲಿ ನಿಮ್ಮ ರಕ್ಷಕರು ಆ ಭಗವಂತನೇ, ನಿಮ್ಮ ಸೃಷ್ಟಿಕರ್ತರು ಕೂಡ ಆ ಭಗವಂತನೇ. ಹಾಗೆ ಅವರೇ ಕೂಡ ಇಲ್ಲಿ ನಿಮಗೆ ಮಧ್ಯದಲ್ಲಿ ಏನಾದರೂ ನೀವು ಜೀವನದಲ್ಲಿ ಅಡೆತಡೆ ಸಮಸ್ಯೆಗಳನ್ನು ಮಾಡಿಕೊಂಡಾಗ, ಇಲ್ಲ ಕೆಟ್ಟ ಕರ್ಮಗಳ ದಾರಿಯನ್ನು ಹಿಡಿದು ನಡೀತಾ ಇರಬೇಕಾದ್ರೆ ಗುರುವಾಗಿ ಬಂದು ಮತ್ತೆ ನಿಮ್ಮನ್ನು ಸರಿದಾರಿಗೆ ತರಲಿಕ್ಕೆ ಪ್ರಯತ್ನ ಪಡ್ತಾರೆ. ಅದೇ ರೀತಿ ಈ ಸಮಯದಲ್ಲಿ ನೀವು ಕೆಟ್ಟ ಕೆಲಸ ಮಾಡಿದಿರಿ ಅಂತ ಅಲ್ಲ, ತಪ್ಪುಗಳಾಗಿದ್ದಾವೆ ಅಂತ ಅಲ್ಲ, ಆದರೆ ಕೆಲವೊಂದು ಸಾರಿ ಅನವಶ್ಯಕವಾದ ತಪ್ಪುಗಳಿಗೆ ನೀವೇ ಗುರಿಯಾಗಿರ್ತೀರ. ಅಂದರೆ ಏನೋ ಒಂದು ರೀತಿ ತೋರಿಕೆ ತೋರಿಸ್ಕೊಳ್ಳೋಕೆ ಹೋಗಿ ನೀವು ಕೆಲವೊಂದು ಸಾರಿ ಬ್ಲಾಕೇಜ್ಗಳನ್ನು ನಿಮ್ಮ ಜೀವನದಲ್ಲಿ ಮಾಡ್ಕೊಂಡಿದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸಲ್ಟ್ ಆಗ್ತದೆ. ಹಾಗಾಗಿ ಇದಕ್ಕೆ ಹೆದರೋ ಅವಶ್ಯಕತೆ ಇಲ್ಲ. ನಿಮ್ಮನ್ನು ಕೂಡ ನೀವು ಕೆಲವೊಂದು ಸಾರಿ ಹೀಲ್ ಮಾಡ್ಕೊಳ್ಬೇಕು. ಅಂದರೆ ಸಚ್ಚರಿತ್ರೆ ಪಾರಾಯಣ ಮಾಡ್ತಾ ಇದ್ದೀರಾ, ಅದು ಕೂಡ ನಿಮ್ಮನ್ನು ಹೀಲ್ ಮಾಡುತ್ತೆ. ವ್ರತ ಮಾಡ್ತಾ ಇದ್ದೀರಾ, ದೀಪಾರಾಧನೆ ಮಾಡ್ತಿದ್ದೀರಾ, ಹಾಗೆ ದೈವಶಕ್ತಿಗಳ ಮೊರೆ ಹೋಗಿದ್ದೀರಾ, ದೇವಸ್ಥಾನಗಳಿಗೆ ಹೋಗ್ತಾ ಇದ್ದೀರಾ, ನಿಮ್ಮಿಂದ ಆದಷ್ಟು ಎಲ್ಲ ರೀತಿಯ ಒಂದು ಸೇವೆಯನ್ನು ಮಾಡ್ತಿದ್ರೆ ಇವೆಲ್ಲವೂ ಕೂಡ ನಿಮ್ಮನ್ನು ಒಂದು ಒಳ್ಳೆಯದ್ರ ಕಡೆಗೆ ಕನೆಕ್ಟ್ ಮಾಡ್ತಾ ಇದ್ದಾವೆ. ಅಂದರೆ ನಿಮ್ಮ ಜೀವನದಲ್ಲಿ ಒಳ್ಳೆಯದನ್ನು ತರ್ತಾ ಇದ್ದಾವೆ. ಹಾಗೆ ನೀವು ಕೂಡ ಒಳ್ಳೆಯದ್ರ ಕಡೆ ಹೋಗಲಿಕ್ಕೆ ದಾರಿ ಮಾಡಿಕೊಡ್ತಾ ಇದ್ದಾವೆ. ಹಾಗಾಗಿ ಇಲ್ಲಿ ಕೆಲವು ಪರಿಹಾರಗಳನ್ನು ನೀವು ಮಾಡ್ಕೊಳ್ಳಿ. ಅಂದರೆ ಈ ಅಮಾವಾಸ್ಯೆ ಬರ್ತಾ ಇದೆ ಅಂದರೆ ಕಲ್ಲುಪ್ಪಿನಿಂದ, ಆದಷ್ಟು ಕಲ್ಲುಪ್ಪಿನಿಂದ ನಿಮ್ಮ ಮೇಲೆ ಒಂದು ದೃಷ್ಟಿಯನ್ನು ನೀವು ತಗೊಳ್ಬೇಕು. 3 ಹಿಡಿ ಕಲ್ಲುಪ್ಪನ್ನು ತಗೊಂಡು ಮೇಲಿನಿಂದ 3 ಸಾರಿ ಸುಳಿದು ಅದನ್ನು ನೀವು ನಿಮ್ಮ ಸಿಂಕಲ್ಲಿ ಹಾಕಿ ನೀರು ಹಾಕಿಬಿಡಿ. ಈ ರೀತಿ ನೀವು ಆವಾಗವಾಗ ಮಾಡ್ಕೊಳ್ಳಿ. ಅಮಾವಾಸ್ಯೆಯ ಒಳಗೆ ಒಂದು 3 ಬಾರಿ 4 ಬಾರಿ ಮಾಡ್ಕೊಳ್ಳಿ. ಗುರುವಾರ ಭಾನುವಾರ ಮಾಡ್ಕೊಳ್ಳಿ. ಖಂಡಿತವಾಗಿ ನೀವು ಹೀಲ್ ಆಗ್ತೀರಾ. ಅಂದರೆ ಆಯಾಸ ದೂರ ಆಗುತ್ತೆ, ಒತ್ತಡ ದೂರ ಆಗುತ್ತೆ. ಮುಂದಿನ ದಾರಿ ಅಂದರೆ ಯೋಚನೆ ಏನು ಮಾಡಬೇಕು ಅನ್ನೋ ರೀತಿಲಿ ನಿಮ್ಮ ಮನಸ್ಸು ಒಂದು ಪ್ರಫುಲ್ಲತೆಯನ್ನು ಪಡ್ಕೊಳ್ಳುತ್ತೆ. ಅಂದರೆ ಬ್ಲಾಕೇಜ್ ಆಗಿರುತ್ತೆ. ಒಂದೊಂದ್ಸರಿ ಮನಸ್ಸಿಗೆ ಏನೂ ತೋಚ್ತಾನೆ ಇರೋದಿಲ್ಲ, ಮುಂದೆ ದಾರಿ ಇದ್ರೂ ಕೂಡ ಕಾಣ್ತಾ ಇರಲ್ಲ, ಆ ರೀತಿಯಾಗಿರುತ್ತೆ. ಹಾಗಾಗಿ ಆ ಬ್ಲಾಕೇಜ್ಗಳನ್ನು ನೀವೇ ರಿಮೂವ್ ಮಾಡ್ಕೊಳ್ಬೇಕು, ಕ್ಲೈನ್ಸಿಂಗ್ ಮಾಡ್ಕೊಳ್ಬೇಕು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ಈ ರೀತಿ ಕೆಲವು ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಬಾಬಾ ನಿಮ್ಮ ಜೀವನದಲ್ಲಿ ಈ 15 ದಿನಗಳಲ್ಲಿ ಒಟ್ಟಾರೆಯಾಗಿ ಒಬ್ಬ ಹಿರಿಯರ ಮೂಲಕ ಆಗಿರ್ಬೋದು, ಇಲ್ಲ ಸ್ನೇಹಿತರ ಮೂಲಕ ಆಗಿರ್ಬೋದು, ಇಲ್ಲ ಒಬ್ಬ ಹಿತೈಷಿಗಳ ಮೂಲಕ ಆಗಿರ್ಬೋದು, ಇಲ್ಲ ನಿಮಗೆ ಪರಿಚಯನೇ ಇರೋದಿಲ್ಲ ಅಂಥ ವ್ಯಕ್ತಿಗಳ ಮೂಲಕ ನಿಮಗೆ ಸಹಾಯ ಮಾಡ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಖಂಡಿತವಾಗಿಯೂ ನೀವು ಅದೃಷ್ಟವಂತರೇ. ಒಟ್ಟಾರೆಯಾಗಿ ನನಗೆ ಏನೂ ದಾರಿನೇ ಕಾಣ್ತಾ ಇಲ್ಲ, ಏನು ಮಾಡಬೇಕು ಅಂತೇಳಿ ಗುರುವಿನಲ್ಲಿ ನೀವು ಸಮರ್ಪಣೆ ಮಾಡಿದ ಪ್ರಾರ್ಥನೆಗೆ ತಕ್ಕ ಹಾಗೆ ಇಲ್ಲಿ ಬಾಬಾ ಯಾವುದಾದ್ರೂ ಒಂದು ರೂಪದಲ್ಲಿ ಬಂದು ನಿಮಗೆ ಸಹಾಯ ಮಾಡ್ತಾರೆ ಅನ್ನೋ ರೀತಿಲಿ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಈ ಸಮಯದಲ್ಲಿ ಗುರುವಿನ ಬಲ ಇದೆ ಅಂದರೆ ಅವರ ಪ್ರಸನ್ನತೆಗೆ ನೀವು ಕಾರಣರಾಗಿದ್ದೀರಾ, ಬಾಬಾ ನಿಮ್ಮ ಜೊತೆಗಿದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನೀವು ಏನೇ ಒಂದು ವಿಚಾರವನ್ನು ಅವರ ಪಾದಗಳಲ್ಲಿ ಶರಣಾಗಿಸಿದಿರಲ್ಲ, ಅದರಲ್ಲಿ ಫಲ ಖಂಡಿತವಾಗಿಯೂ ಸಿಗುತ್ತೆ. ಅಂದರೆ ವ್ಯಾಪಾರ ಮಾಡಬೇಕು ಅಂತ ಇದ್ದೀರಾ, ಇಲ್ಲ ಇನ್ಯಾವುದೇ ರೀತಿ ಒಂದು ಕೋರಿಕೆಯನ್ನು ಇಟ್ಟು ಶರಣಾಗಿದ್ದೀರಲ್ಲ, ನಿಮ್ಮ ನಿಷ್ಕಲ್ಮಶ ಭಾವಕ್ಕೆ ಗುರುವು ಸ್ಪಂದಿಸ್ತಾ ಇದ್ದಾರೆ, ಬಲವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನೀವಿಟ್ಟ ಪ್ರಾರ್ಥನೆ ಫಲಿಸುತ್ತೆ. ಮುಂದಿನ ದಿನಗಳಲ್ಲಿ ಅದನ್ನು ನೀವು ಫಲದ ರೂಪದಲ್ಲಿ ಪಡ್ಕೊಳ್ತೀರಾ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಇದರ ಬಗ್ಗೆ ವಿಶ್ವಾಸ ಇಡಿ, ಗುರುವಿನಲ್ಲಿ ಶರಣಾಗಿ ನಿಮ್ಮ ಪ್ರಾಮಾಣಿಕ ಪ್ರಯತ್ನವನ್ನು ಮುಂದುವರಿಸಿ, ಖಂಡಿತವಾಗಿ ಒಳ್ಳೆಯದಾಗುತ್ತೆ. ಯಾವುದೇ ಕಾರಣಕ್ಕೂ ಮನಸ್ಸಲ್ಲಿ ನಕಾರಾತ್ಮಕ ಭಾವನೆಗಳನ್ನು ಮೂಡಿಸ್ಕೊಳ್ಬೇಡಿ, ಅವನ್ನ ಇಗ್ನೋರ್ ಮಾಡಿ ಸಕಾರಾತ್ಮಕವಾಗಿ ಯೋಚಿಸಿ ಚಿಂತನೆಗಳೊಂದಿಗೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಮುಂದುವರಿರಿ. ಗುರು ನಿಮ್ಮ ಜೊತೆಗೆ ಎಲ್ಲ ರೀತಿಯೂ ಸಹಾಯ ಮಾಡ್ತಾ ಮಾಡ್ತಾ ಮುಂದೆ ಸಾಗ್ತಾ ಇರ್ತೀನಿ ಅನ್ನೋ ರೀತಿಯಲ್ಲಿ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ ಮೂಲಕ ಬಾಬಾರವರು ನಿಮ್ಮ ಮನಸ್ಸಿನ ಗೊಂದಲಗಳಿಗೆ ಬ್ಲೆಸ್ಸಿಂಗ್ ಮೂಲಕ ಉತ್ತರವನ್ನು ಕೊಟ್ಟಿದ್ದಾರೆ. ಈ ವಿಚಾರಗಳು ನಿಮ್ಮ ಜೀವನಕ್ಕೆ ಹತ್ತಿರವಾದರೆ ಕೃತಜ್ಞತಾಪೂರ್ವಕವಾಗಿ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.